ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಹೊಳೆಯಲ್ಲಿ ಗಾಳಕ್ಕೆ ಬಂದಿದ್ದೀವಿ.
ಹಾಕೋಕೆ ಬಂದಿದ್ರು ಹಾಕೋಕೆ ಹಾಕೋಕೆ
ಈಗ ನೋಡಿ, ಇಲ್ಲಿ ಒಂದು ನಾಲ್ಕು ಜನ ಗಾಳ ಹಾಕ್ತವ್ರೆ.
ಎರಡು ಕಾಗಲ್ಸಿ ಎರಡು ಮಾಡ್ಲಿ.
ನೋಡುವ ಅವರು ಎಷ್ಟೆಷ್ಟು ಮೀನು ಹಿಡಿದಾರೆ ಅಂತ ನೋಡುವ. ಈಗ ನೋಡಿ, ಇಲ್ಲಿ ಗಾಳ ಹಾಕ್ತಿದ್ದಾರೆ.
ಇರ್ಫಾನ್.
ತಮ್ಮ, ಎಂತ ಮೀನು ಸಿಗ್ತಾ?
ಕಾಗಲ್ಸಿ ಕಾಗಲ್ಸಿ.
ಕಾಗಳಸಿ ಮೀನು ಹಿಡಿತಾರಂತವರು. ನೋಡಿ, ಇಲ್ಲಿ ಹಿಟ್ಟು ತಂದರೆ, ಹಿಟ್ಟು, ಮೈದಾ ಹಿಟ್ಟಿದು.
ಅವರ ಓಟ
ಮೈದಾ ಹಿಟ್ಟಲ್ಲಿ ಗಾಳ ಹಾಕ್ತಾರೆ.
ಸುಣ್ಣಲ್ಲ ಮತ್ತೆ.
ಓ, ಅಲ್ಲೂ ಒಂದು ಡಬ್ಬಿ ಇರ್ತದೆ. ಬಡ್ಗಣಿ ಹತ್ರ ನೋಡಿ.
ನೋಡಿ, ಒಂದು ಮೀನು ಬತ್ತು ಸಿಕ್ತು ಈಗ. ನೋಡಿ, ಕಾಗಳಸಿ ಮೀನಿದು. ನೋಡಿ, ಸುಮಾರು ಮೀನು ಹಿಡಿದಿದ್ದಾರೆ ಅವರೀಗ.
ಮಡ್ಲಿ ಬಂತು ಮಡ್ಲಿ ಅಲ್ಲಿ.
ಸುಮಾರು ಮೀನು ಹಿಡಿದಿದ್ದಾರೆ ಇಲ್ಲಿ.
ಮಡ್ಲಿ ಬಂತು ಮಡ್ಲಿ ಅಲ್ಲಿ. ಮಡ್ಲಿ ಮಡ್ಲಿ ಬಂತಲ್ಲಿ.
ಎಸ್, ಕಾಗಳಸಿ ಇದೆ ಚೀಲದಲ್ಲಿ.
ಅಯ್ಯೋ, ಸಣ್ಣದು. ಅವಾಗಿನ ಒಂದು ಫಸ್ಟ್ ದಿನ ಅಲ್ಲ, ಎರಡನೇ ದಿನ ಒಂದ್ಸಲ ಬಂದಾಗೆ ತೂಗಾಡಿ ತೂಗಾರಿ ಇಲ್ಲಿ ದೊಡ್ಡ ದೊಡ್ಡದು.
ಹ್ಞೂ. What is hacking?
ಕಟ್ಸು, ಮೀನು ಕಟ್ಸು.
ಸಣ್ಣದು.
ಸಣ್ಣ ಸ್ಟಿಂಗೆ ಮಾಡ್ಕೊಡ್ಬೇಕು. ನಾ ಸಣ್ಣ ಸ್ಟಿಂಗ್ ಇತ್ತು, ಅದು ಹಾಕಿ ನಾ ಅದು ಸಿಗಿಲ್ಲ. ಎಂತ ಅದು ಎಂತ ಹಾಕಿ ನಾ ಮಾಡಿ.
ಅವಂತ ನನ್ನ ನನ್ನ ಸೇರ್ಸ್ಕೊಪ್ ಹೊಡಿತೀನಿ ಅಂತ ಮಾಡ್ಕೊಂಡು ಗೊತ್ತಾಗ. This is main hand कागलसी. <laughs> बड़ा बड़ा मिलता है वो एक एक देखो. हो. हम्म.